ಅವರೆಲ್ಲ ನೋಡಿ ಸರ್ ಅವರೆಲ್ಲ ರೈಟಿಸ್ಟ್ ಮನಸ್ಥಿತಿ ಇರುವಂಥದ್ದು ಪ್ರತಾಪ್ ಸಿಂಹ ಪರ್ಟಿಕ್ಯುಲರಾಗಿ ನೆನ್ನೆ ಹಂಗೆ ಮಾತಾಡೋರು ನಾಳೆ ಏನು ಮಾತಾಡ್ತಾರ ಗೊತ್ತಿಲ್ಲ ಅವರು ಕಾಫಿ ನಾನು ಅಭಿನಂದನೆ ಹೋಗಿ ಅಭಿನಂದನೆ ಸಲ್ಲಿಸ್ತೀನಿ ಪ್ರತಾಪ್ ಸಿಂಹ ಈಗ ಎಲ್ಲರೂ ಸೆಂಟ್ರಲ್ಲೇ ಸೆಂಟ್ರಲ್ ಸಿಕ್ಕಿದ್ರೆ ನಾನೇ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಬಾ ಪ್ರತಾಪ್ ಸಿಂಹ ಒಂದು ಅರ್ಧ ಕಾಫಿ ಬಾ ಅಂದ್ಬಿಟ್ಟು ಕರ್ಕೊಂಡೋಗಿ ಕಾಫಿ ಕೊಡೋದನ್ನು ಕೆಲಸವನ್ನು ಮಾಡ್ತೀನಿ ಯಾಕೆ ಯಾಕೆ ಅಂದರೆ ಯಾಕೆ ಅಂದರೆ ಎಷ್ಟೋ ದಿನಗಳ ನಂತರ ಹತ್ತು ವರ್ಷಗಳ ನಂತರ ಒಂದು ನಿಜವನ್ನು ಹೇಳಿದ್ದಾರೆ ನಿಜ ಆಟೋಮೆಟಿಕ್ಗೆ ಬಾಯಿಯಿಂದ ಬಂದಿದೆ ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಬರೀ ಕಾಫಿಗೆ ಅಷ್ಟೇ ಸೀಮಿತ ಏ ಡೈಲಿ ಕೊಡ್ತಾನ ಅದಲ್ಲೇನಿದೆ ಡೈಲಿ ಕಾಪಿ ಯಾರಿಗೂ ಕೊಡಿಸ್ತೀವಿ ಅವರು ಕೊಡ್ಸಕ್ಕಾಗಲ್ವ ಕೊಡಿಸೋಣ ಡೆಫಿನೆಟ್ಟಾಗಿ ಮೈಸೂರು ನಗರ ಹಿತದೃಷ್ಟಿಯಿಂದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಮಾಡೋಣ ಅದರಲ್ಲೇನಿದೆ ಈಗ ಆಲಿ ಆಲಿ ಸಂಸದರ ಕೊಡುಗೆ ಏನು ಅನ್ನುವಂಥ ಮುಂದಿನ ದಿನಗಳ ಜನಗಳೇ ಕೇಳ್ತಾರೆ ಸುಮ್ಮನೆ ಎಲ್ಲಾದಕ್ಕೂ ಯಾರೋ ಹೇಳಿದ್ನ ಬರ್ಕೊಟ್ಟಿದ್ದು ಸ್ಕ್ರಿಪ್ಟನ್ನ ಬರ್ಕೊಟ್ಟಿದ್ನ ಮುಂದೆ ಬಂದು ಹೇಳುವಂಥದ್ದಲ್ಲ ಏನು ಆರು ತಿಂಗಳಾಯಿತು ಏಳು ತಿಂಗಳಾಯಿತು ಅದು ಏನು ತಂದ್ರಿ ಕೇಂದ್ರದಿಂದ ಅಂತ ಜನ ಮಾಡಿ ಹೇಳಿ ಸ್ವಾಮಿ ಹೇಳುವಂಥ ಕೆಲಸವನ್ನು ಮಾಡಲಿ ನಾವು ಇನ್ನೂ ಗ್ರೇಸ್ ಪೀರಿಯಡ್ ಅಲ್ವಾ ಇದು ಅನಿಮೋನ್ ಮೂನ್ ಪೀರಿಯಡು ಸುಮ್ಮನೆ ಇದ್ದೀವಿ